ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಬಿಜೆಪಿಯಲ್ಲಿ ಟಿಕೆಟ್ ಘೋಷಣೆ ಆಗಿದ್ದೇ ಆಗಿದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಒಬ್ಬರಲ್ಲ ಇಬ್ಬರಲ್ಲ, ನಾನು ನಿಮ್ಗೆ ಲಿಸ್ಟ್ ಕೊಡ್ತೀನಿ. 15 ಜನ ಅಸಮಾಧಾನಿತರು ತೀವ್ರ ಅಸಮಾಧಾನಗೊಂಡು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಕೆಲವರು ಆಲ್ರೆಡಿ ಡೆಡ್ ಲೈನ್ ಕೊಟ್ಟಿದ್ದಾರೆ, ಕೆಲವರು ಘೋಷಣೆ ಮಾಡಿದ್ದಾರೆ. ಎಸ್, ಒಂದ್ ಕಡೆಯಿಂದ ಹೇಳ್ತಾ ಹೋಗ್ತೀನಿ, ಇವರೆಲ್ಲರ ಲೀಡರ್ ಆಗಿ ಈಗ ಹೊರಹೊಮ್ಮಿರೋದು ಈಶ್ವರಪ್ಪ. ಈಶ್ವರಪ್ಪನವರು ಶಿವಮೊಗ್ಗದಿಂದ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ನಾ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀನಿ ಅಂತಾನೆ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಈಶ್ವರಪ್ಪನವರು BY Raghavendra ಎದುರು, ಯಡಿಯೂರಪ್ಪನವರ ಪುತ್ರನ ಎದುರು ಕಣಕ್ಕಿಳಿಯೋದು ಈಗಾಗಲೇ ಘೋಷಣೆ ಆಗಿದೆ. ನಾಳೆ ಅವರೊಂದು ಅಸಮಾಧಾನಿತರ ಸಭೆ ಕೂಡ ಕರೆದಿದ್ದಾರೆ, ಬೆಂಬಲಿಗರ ಸಭೆ ಕರೆದಿದ್ದಾರೆ. ಆ ಸಭೆಯ ನಂತರ ಅವರು ಮುಂದಿನ ಘೋಷಣೆಯನ್ನ ಪಕ್ಷೇತರ ಸ್ಪರ್ಧೆಯ ಜೊತೆಗೆ ಬಹುಶಃ ಬೇರೆ ರಾಜಕೀಯ ತೀರ್ಮಾನಗಳ ಬಗ್ಗೆಯೂ ತಮ್ಮ ಪುತ್ರನ ಬಗ್ಗೆ ಈ ಎಲ್ಲ ವಿಚಾರಗಳನ್ನ ಹೇಳುವವರಿದ್ದಾರೆ ಅನ್ನೋದು. ಹಾಗೆ ರೇಣುಕಾಚಾರ್ಯ ಅವರು ಕೂಡ ದಾವಣಗೆರೆ ಅಭ್ಯರ್ಥಿಯನ್ನ ಬದಲಿಸಬೇಕು ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಇವರನ್ನ ಬದಲಾವಣೆ ಮಾಡಲೇಬೇಕು ಅಂತ ವಾಗ್ದಾಳಿ ನಡೆಸಿದ್ದಾರೆ, ಆರೋಪಗಳ ಸುರಿಮಳೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ದಾವಣಗೆರೆಯಲ್ಲಿ ರೇಣುಕಾಚಾರ್ಯ ಬಂಡಾಯ ಎದ್ದಿದ್ದಾರೆ. ಹಾಗೆ DV Sadananda ಗೌಡರು ಒಂದ್ ಕಡೆ ನಿಂತ್ಕೊಂಡು ಕಾಂಗ್ರೆಸ್ ಅನ್ನ ಹೊಗಳ್ತಾ ನಿಂತಿದ್ದಾರೆ. ಪಾಪ ಶೋಭಾ ಕರಂದ್ಲಾಜೆ ಅವರು ಹೋಗಿ ಅವ್ರ ಆಫೀಸಲ್ಲಿ ಕಾದು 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 ಇವ್ರನ್ನ ಭೇಟಿ ಆಗ್ಬೇಕಿದ್ರೆ ಅಷ್ಟು ಕಾಯಬೇಕಾದಂತಹ ಪರಿಸ್ಥಿತಿ. ಅವರ ಬಳಿ ಹೋಗಿ ಶೋಭಾ ಕರಂದ್ಲಾಜೆ ಅವರು ನನ್ನನ್ನು ಬೆಂಬಲಿಸಿ ಅಂತ ಭಿಕ್ಷೆ ಬೇಡಬೇಕಾದಂಥ ಪರಿಸ್ಥಿತಿಯನ್ನ ತಂದಿರುವಂಥವರು ಸದಾನಂದ ಗೌಡರು. ಅವರು ಕೂಡ ತೀವ್ರವಾಗಿ ಅಸಮಾಧಾನಗೊಂಡಿದ್ದಾರೆ. ಹಾಗೆ ಕರಡಿ ಸಂಗಣ್ಣ ಅವರ ಬೆಂಬಲಿಗರಂತೂ ಇವತ್ತು ಅರೆಬೆತ್ತಲೆ ಪ್ರತಿಭಟನೆಯನ್ನೇ ಮಾಡಿಬಿಟ್ರು. ಆ ಮೂಲಕ ಕೇಂದ್ರ ಬಿಜೆಪಿಯ ವಿರುದ್ಧ, ಕರಡಿ ಸಂಗಣ್ಣವರಿಗೆ ಟಿಕೆಟ್ ವಂಚನೆ ಮಾಡಿರುವುದರ ವಿರುದ್ಧ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಹಾಗೆ ಮಾಧುಸ್ವಾಮಿ ಅವರಿಗೂ ಕೂಡ ತುಮಕೂರಿನ ಟಿಕೆಟ್ ಮಿಸ್ ಆಗಿದೆ. ಅವರು ಅಸಮಾಧಾನಗೊಂಡು ಮನೇಲಿ ಕೂತ್ಕೊಂಡಿದ್ದಾರೆ. ಅವರ ಬೆಂಬಲಿಗರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕ್ಯಾಂಪೇನೇ ಮಾಡ್ತಾ ಇದ್ದಾರೆ. ನಾಳೆ ಸೋಮಣ್ಣವರು ನಾನು ಹೋಗಿ ನನ್ನ ಹಳೆ ಸ್ನೇಹಿತ ಮಾಧುಸ್ವಾಮಿನ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ. ಮಾಧುಸ್ವಾಮಿ ಅವರು ಮೀಟ್ ಆಗ್ತಾರಾ? Question mark. ಹಾಗೆ ಜಗದೀಶ್ ಶೆಟ್ಟರ್ ಅವರು ಕೂಡ ಯಾರ್ಯಾರು ಟಿಕೆಟ್ ವಿಚಾರದಲ್ಲಿ ಏನೇನು ಮಾಡ್ತಿದ್ದಾರೆ ನನಗೆಲ್ಲ ಗೊತ್ತಿದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಧಾರವಾಡದಲ್ಲಿ ನಾನು ಆಕಾಂಕ್ಷಿಯಾಗಿದ್ದೆ, ಪ್ರಹ್ಲಾದ್ ಜೋಶಿ ಅವರಿಗೆ ಕೊಟ್ಟಿದ್ದಾರೆ. ಹಾವೇರಿಯಲ್ಲಿ ನಾನು ಆಕಾಂಕ್ಷಿಯಾಗಿದ್ದೆ, ಬಸವರಾಜ ಬೊಮ್ಮಾಯಿ ಅವರಿಗೆ ಕೊಟ್ಟಿದ್ದಾರೆ. ಈಗ ಬೆಳಗಾವಿದೊಂದು ಚರ್ಚೆ ನಡೀತಾ ಇದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹೈಕಮಾಂಡ್ ಜೊತೆ ಟಚ್ಚಲ್ಲಿದ್ದೀನಿ, ಬೆಳಗಾವಿ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದೀನಿ ಅನ್ನೋ ಮಾತನ್ನು ಹೇಳುವ ಮೂಲಕ ಒಂದು ವೇಳೆ ಬೆಳಗಾವಿಯಲ್ಲೂ ಅವರಿಗೆ ಟಿಕೆಟ್ ಕೈ ತಪ್ಪಿದ್ರೆ ಅವರು ಕೂಡ ಬಂಡಾಯ ಹೇಳೋದು ಖಚಿತ. ಅವರ ಮಾತಿನ ಧ್ವನಿ ಈಗಾಗಲೇ ಇದನ್ನು ಧ್ವನಿಸ್ತಾ ಇದೆ ಅನ್ನುವಂಥದ್ದು. ಇನ್ನು ಡಾಕ್ಟರ್ ಸುಧಾಕರ್ ಚಿಕ್ಕಬಳ್ಳಾಪುರದ ಟಿಕೆಟ್ ಆಕಾಂಕ್ಷಿ, ಅವರು ಕಾಂಗ್ರೆಸ್ ಜೊತೆ ಆಲ್ರೆಡಿ ಮಾತುಕತೆಯಲ್ಲಿದ್ದಾರೆ. ಒಂದು ವೇಳೆ ಚಿಕ್ಕಬಳ್ಳಾಪುರದ ಬಿಜೆಪಿ ಟಿಕೆಟ್ ಸಿಗದೆ ಹೋದರೆ ಡಾಕ್ಟರ್ ಸುಧಾಕರ್ ಕಾಂಗ್ರೆಸ್ಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದಾರೆ. ಇನ್ನು ಮುನಿಸ್ವಾಮಿ ಕೋಲಾರದಲ್ಲಿ ಹಾಲಿ ಸಂಸದ, ಆ ಕ್ಷೇತ್ರವೇ JDSಗೆ ಹೋಗಿದೆ. ಮುನಿಸ್ವಾಮಿ ಅಸಮಾಧಾನಗೊಂಡಿದ್ದಾರೆ, ಬೆಂಬಲಿಗರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇನ್ನು ಹಾಸನ JDS ತೆಕ್ಕೆಗೆ ಹೋಗಿದೆ. ಅಲ್ಲಿ ಪ್ರೀತಮ್ ಗೌಡ ಮೊದಲೇ ಆಕ್ರೋಶಗೊಂಡಿದ್ರು, ಈಗ ಮತ್ತಷ್ಟು ಅಸಮಾಧಾನವನ್ನ ಬೆಂಬಲಿಗರ ಬಳಿ ಹೊರ ಹಾಕಿದ್ದಾರೆ. ನೋಡಿ, ಇಷ್ಟೂ ಜನರ ಜೊತೆಗೆ ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಮಿಸ್ ಆಯಿತು. ಅದು ಕಾರ್ಯಕರ್ತರ ಧ್ವನಿ ಆಗಿತ್ತು ಬಿಡಿ, ಅದೇನು ಅನ್ಯಾಯ ಅಂತ ಯಾರು ಹೇಳಕ್ ಸಾಧ್ಯ ಇಲ್ಲ. ಆದರೆ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ನೊಂದಿದ್ದಾರೆ, ಬೆಂದಿದ್ದಾರೆ, ಬೆಂಬಲಿಗರು ಆಪ್ತರ ಬಳಿ ಆ ನೋವನ್ನು ತೋಡ್ಕೊಂಡಿದ್ದಾರೆ. ಆದರೆ ಕಾರ್ಯಕರ್ತರು ಯಾರೂ ಕೂಡ ಅವರ ಜೊತೆ ಇಲ್ಲ, ಇದು ಬಹಳ ಸ್ಪಷ್ಟವಾಗಿದೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಮೊದಲಿನಿಂದಲೂ ಕೂಡ ಯಡಿಯೂರಪ್ಪನವರು ಹಾಗೂ ವಿಜಯೇಂದ್ರ ವಿರುದ್ಧ ನಿರಂತರ ವಾಗ್ದಾಳಿ ನಡೆಸ್ತಾ ಇದ್ರು. ಅವ್ರು ಹೇಳ್ತಾ ಇದ್ದಾರೆ, ಈಗ ನೋಡ್ರಪ್ಪ, ಅವಾಗ ನಾ ಹೇಳ್ದೆ, ನೀವು ಯಾರು ಕೇಳಿಲ್ಲ, ಈಗ ನಿಮಗೆಲ್ಲ ಅರ್ಥ ಆಗ್ತಾ ಇದೆ, ವಾಸ್ತವ ಏನು ಅಂತ ಈಗ ನಿಮಗೆ ಅರಿವಿಗೆ ಬರ್ತಾ ಇದೆ. ನಾನು ಹೇಳಿದಾಗ ನನ್ನ ಮಾತು ಕೇಳಲಿಲ್ಲ, ನನಗೆ ಅಪೋಸಿಷನ್ ಲೀಡರ್ ತಪ್ಪಿದಾಗ ನೀವು ಮಾತನ್ನ ಕೇಳಲಿಲ್ಲ, ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ತಪ್ಪಿ ಹೋದಾಗ ನೀವು ನನ್ನ ಮಾತು ಕೇಳಲಿಲ್ಲ, ನನಗೆ ಸಚಿವ ಸ್ಥಾನವನ್ನು ಕೊಡದೇ ಇದ್ದಾಗ ನಾನು ಅಳಲು ತೋಡ್ಕೊಂಡೆ, ನನ್ನ ಜೊತೆಗೆ ನೀವು ಯಾರೂ ನಿಲ್ಲಿಲ್ಲ, ಈಗ ನಿಮಗೆ ವಂಚನೆ ಆಗಿದೆ, ಈಗ ನಿಮಗೆ ಅರ್ಥ ಆಗಿದೆ ಅನ್ನೋ ಮಾತನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ CT Ravi ಅವರು ಕೂಡ ನನ್ನೊಳಗೂ ಭಾವನೆ ಇದೆ, ಇದು ಮೊದಲೇ ಹೇಳಿದ್ರು ಅವರು, ಈಗಲೂ ಕೂಡ ಅವರು ತೀವ್ರ ಅಸಮಾಧಾನದಿಂದ ಕುದೀತಾ ಇದ್ದಾರೆ. ಯಾಕಂದ್ರೆ ಒಂದು ಕಡೆ ಚಿಕ್ಕಮಗಳೂರಿನಲ್ಲಿ ಸೋಲು, MLA ಎಲೆಕ್ಷನ್ನ ಸೋಲು, ಆ ಗಾಯದ ಮೇಲೆ ಈಗ ಭರೆ ಚಿಕ್ಕಮಗಳೂರಿನಲ್ಲಿ ಅವರಿಗೆ ಟಿಕೆಟ್ ಕೂಡ ಸಿಗಲಿಲ್ಲ. ಅವರು ಕೂಡ ತೀವ್ರವಾಗಿ ಅಸಮಾಧಾನಗೊಂಡಿದ್ದಾರೆ. ಆದರೆ ಎಲ್ಲೂ ಕೂಡ ಇವರೆಲ್ಲರ ರೀತಿ ಅವರು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಿಲ್ಲ ಅಷ್ಟೇ ಬಿಟ್ಟರೆ ಅವರೊಳಗೂ ಕೂಡ ತೀವ್ರವಾದ ಅಸಮಾಧಾನ ಇದೆ. ಅವ್ರು ಮೊನ್ನೆ ಹೇಳಿದ್ರು, ನನ್ನೊಳಗೂ ಭಾವನೆಗಳಿದೆ, ಆದರೆ ಲೋಕಸಭಾ ಚುನಾವಣೆ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ ಅಂತ ಹೇಳಿದ್ರು. ಅಂದರೆ ಅವ್ರಿಗಾಗಲೇ ಒಂದು ಸಿಗ್ನಲ್ ಸಿಕ್ಕಿತ್ತು, ಬಹುಶಃ ಟಿಕೆಟ್ ಮಿಸ್ ಆಗುತ್ತೆ ನನಗೆ ಅಂತ. ಹಾಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಕಳೆದ ಬಾರಿ 2019ರಲ್ಲಿ ಸ್ಪರ್ಧೆ ಮಾಡಿದಂಥ ಅಶ್ವತ್ಥನಾರಾಯಣ ಗೌಡ, ಹೀಗೆ ಬಹಳ ದೊಡ್ಡ ಲಿಸ್ಟ್ ಇದೆ. ಇನ್ನೊಂದು ಕಡೆ ಕುಮಾರ್ ಬಂಗಾರಪ್ಪ ಅವರೂ ಕೂಡ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದರು. ಅವರಿಗೆ ಯಾವ ರೀತಿಯಲ್ಲೂ ಕೂಡ ಪಕ್ಷ ಗಣನೆಗೆ ತೆಗೆದುಕೊಂಡಿಲ್ಲ, ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿ ನಿಂತಿದ್ದಾರೆ. ಹೀಗೆ ಬಹಳಷ್ಟು ಜನ. ಇನ್ನು ಚಿಕ್ಕಬಳ್ಳಾಪುರದಿಂದ SR Vishwanath ಅವರು ತಮ್ಮ ಮಗನಿಗೆ ಟಿಕೆಟ್ ಸಿಗುತ್ತೆ ಅನ್ನೋಂಥ ನಿರೀಕ್ಷೆಯಲ್ಲಿದ್ದಾರೆ. ಒಂದು ವೇಳೆ ಅಲ್ಲೇನಾದರೂ ಅವ್ರ ಮಗನಿಗೆ ಟಿಕೆಟ್ ಮಿಸ್ ಆದರೆ ಅವರೂ ಕೂಡ ಅಸಮಾಧಾನಗೊಳ್ಳುವ ಸಾಧ್ಯತೆ ಇದೆ, ಬಂಡಾಯ ಏಳುವಂಥ ಸಾಧ್ಯತೆ ಇದೆ. ಇಂಥ ಹತ್ತಾರು ಸಾಧ್ಯತೆಗಳ ನಡುವೆ ಈಗ BJP ಟಿಕೆಟನ್ನು ಅನೌನ್ಸ್ ಮಾಡಿದ ನಂತರ ಏನೇನು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೋದು ಆ ಪ್ರಯತ್ನಕ್ಕೆ ಕೈ ಹಾಕಿದೆ. ಈಶ್ವರಪ್ಪನವರಿಗೆ ಫೋನ್ ಮಾಡಿ ನಿಮ್ಮ ಮಗನಿಗೆ MLC ticket ಕೊಡ್ತೀವಿ, ಮುಂದೆ ಬರುವಂಥ MLC ಚುನಾವಣೆಯಲ್ಲಿ ಅವರು ಸ್ಪರ್ಧಿಸಲಿ ಅನ್ನೋ ಮಾತು ಹೇಳ್ತಿದ್ದಾರೆ. ಆದರೆ ನಂಬಲಿಕ್ಕೆ ಈಶ್ವರಪ್ಪನವ್ರು ರೆಡಿ ಇಲ್ಲ. ಅವ್ರು ಅದನ್ನೇ ಹೇಳ್ತಿದ್ದಾರೆ, ನನಗೆ ಮೊದಲು ಮಿನಿಸ್ಟ್ರು ಮಾಡ್ತೀನಂದ್ರಿ, ಅವಾಗ ಮಿನಿಸ್ಟ್ರು ಮಾಡಲಿಲ್ಲ, MLA ticket ಅದನ್ನು ಕೊಡಲಿಲ್ಲ, ಈಗ ಮಗನಿಗೆ MP ticket ಅದನ್ನು ಕೊಡಲಿಲ್ಲ, ಇಷ್ಟೆಲ್ಲ ಮೋಸ ಮಾಡಿರುವಾಗ ನಾ ಹೇಗೆ ನಂಬಲಿ ಅಂತ ಈಶ್ವರಪ್ಪನವ್ರು ಕೇಳ್ತಾ ಇದ್ದಾರೆ. ಈ ರೀತಿಯಾಗಿ ನಡೀತಾ ಇದೆ ಬಿಜೆಪಿಯ ಒಳಗೆ. ಹೈಕಮಾಂಡ್ ನಿರಂತರವಾಗಿ ಸಂಪರ್ಕದಲ್ಲಿದೆ. ಹಾಗೆ ಇವರೆಲ್ಲರ ನಡುವೆ ಮತ್ತೊಬ್ಬರ ಹೆಸರನ್ನ ನಾ ಮರ್ತು ಬಿಟ್ಟೆ, ಯಾರು? ಪ್ರತಾಪ ಸಿಂಹ.
ಇವತ್ತು ಯದುವೀರವರು ಬಿಜೆಪಿ ಪಕ್ಷದ ಕಚೇರಿಗೆ ಬಂದಿದ್ರು, ಪ್ರತಾಪ್ ಸಿಂಹ ಅವರು ನಾಪತ್ತೆ ಆಗಿದ್ರು. ನೋಡಿ, ಪ್ರತಾಪ್ ಸಿಂಹ ಅವರು ನಿನ್ನೆ ಟ್ವೀಟ್ ಮಾಡಿದ್ರು, ನಾನು ಅದು ನಿಮ್ಗೆ ಹೇಳಿದ್ದೆ. ಟ್ವೀಟ್ ಮಾಡಿ ಯದುವೀರವರಿಗೆ ಬೆಂಬಲವನ್ನು ಘೋಷಣೆ ಮಾಡಿ ಬನ್ನಿ ಒಟ್ಟಿಗೆ ಪ್ರಚಾರ ಮಾಡೋಣ, ದೇಶಕ್ಕೋಸ್ಕರ ಮೋದಿಗೋಸ್ಕರ ಅಂತ ಹೇಳಿದರು. ಆದರೆ ನಿಮಗೋಸ್ಕರ ಅಲ್ಲ ಅನ್ನುವಂಥ ಟಾಂಗ್ ಕೂಡ ಅದರಲ್ಲಿತ್ತು. ಅದು ಏನೇ ಇರಲಿ, ಇವತ್ತು ಯದುವೀರವರು ಬಂದಾಗ ಅವರು ಇರಲಿಲ್ಲ. ಆ ಮೂಲಕ ತಮ್ಮ ಅಸಮಾಧಾನವನ್ನು ಅವರು ಪರೋಕ್ಷ ಸಂದೇಶದ ರೀತಿಯಲ್ಲಿ ಈಗಾಗಲೇ ಮೆಸೇಜ್ ಕನ್ವೆ ಮಾಡಿದ್ದಾರೆ. ಬಹುಶಃ ಈ ಎಲ್ಲ ಬಂಡಾಯ, ಈ ಎಲ್ಲ ಅಸಮಾಧಾನ, ಇದೆಲ್ಲದರ ನಡುವೆ ಹೇಗೆ ಬಿಜೆಪಿ ಹೈಕಮಾಂಡ್ ಪಕ್ಷವನ್ನು ಗೆಲುವಿನ ದಡಕ್ಕೆ ಸೇರಿಸುತ್ತೆ, ಇವರೆಲ್ಲರನ್ನೂ ಕೂಡ ಹೇಗೆ ಸಮಾಧಾನ ಮಾಡುತ್ತೆ, ಇವರೆಲ್ಲರನ್ನೂ ಕೂಡ ಹೇಗೆ ಓಲೈಸುತ್ತೆ, it's a big question, it's not small. ಯಾಕಂದರೆ ಖಂಡಿತವಾಗಿಯೂ ಇವರಲ್ಲಿ ಕೆಲವರಾದರೂ ಪಕ್ಷಕ್ಕೆ ಡ್ಯಾಮೇಜನ್ನು ಮಾಡುವಂಥ ಸಾಧ್ಯತೆ ಇದೆ. ಅದು ಬಿಜೆಪಿಗೆ ಬೇಕಾಗಿಲ್ಲ. ಮತ್ತೊಂದು ಕಡೆ ಈಶ್ವರಪ್ಪನವರು ಮತ್ತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನೆನ್ಪು ಮಾಡ್ಕೊಂಡಿದ್ದಾರೆ. ನೋಡಿ, ಇವತ್ತೊಂದು ಮುಖ ಕಾಣಿಸ್ಕಂತು, ಯಾರು ಗೊತ್ತಾ ಇದು? ಮುಕುಡಪ್ಪ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಕಟ್ಟಬೇಕಿದ್ರೆ ಇವರೇ ಮೇನು, ಹಿಂದೆ ನಿಂತು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದು ಇದೇ ಮುಕುಡಪ್ಪ. ಇವತ್ತು ಈಶ್ವರಪ್ಪನವ್ರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಅಲ್ಲಿಗೆ ಮತ್ತೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮುನ್ನೆಲೆಗೆ ಬರುತ್ತಾ? ರಾಜ್ಯಾದ್ಯಂತ ಬಿಜೆಪಿಗೆ ಡ್ಯಾಮೇಜ್ ಮಾಡಲಿಕ್ಕೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಘೋಷಣೆಯನ್ನ ಮತ್ತೆ ಈಶ್ವರಪ್ಪನವ್ರು ಮಾಡ್ತಾರಾ ಅಂತ ಸಾಧ್ಯತೆಯನ್ನ ನಾಳಿನ ಅವರ ಸಭೆ, ನಾಳೆ ಸಂಜೆ 5 ಗಂಟೆಗೆ ಶಿವಮೊಗ್ಗದ ಬಂಜಾರ ಭವನದಲ್ಲಿ ಅವರು ಸಭೆ ಕರೆದಿದ್ದಾರೆ. ರಾಷ್ಟ್ರಭಕ್ತರ ಸಭೆ ಅಂತ ಹೇಳಿದ್ದಾರೆ. ನಾನು ಬಂಡಾಯ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಘೋಷಣೆಗೂ ಕೂಡ ಅವರು ರೆಡಿ ಆಗಿದ್ದಾರೆ. ಆದರೆ ಈ ಕಡೆ ಆಯನೂರು ಮಂಜುನಾಥ್ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈಶ್ವರಪ್ಪನವರು ಅಂತ ರಾಜಕೀಯ ಗಂಡಸ್ತನ ಇರುವಂತಹ ವ್ಯಕ್ತಿ ಅಲ್ಲ ಅಂತ ಹೇಳಿ ನೇರವಾಗಿ ಹೇಳಿದ್ದಾರೆ. ಇದೇ ಪದವನ್ನು ಬಳಸಿ ಆಯನೂರು ಮಂಜುನಾಥ್ ಅವರು ಹೇಳಿದ್ದಾರೆ. ಈ ಮೂಲಕ ಈಶ್ವರಪ್ಪನವ್ರನ್ನ ಕೆರಳಿಸುವಂತಹ ಪ್ರಯತ್ನವನ್ನ ಆಯನೂರು ಮಂಜುನಾಥ್ ಮಾಡಿದ್ದಾರೆ. ಅದೇನೇ ಇರಲಿ, ಇಷ್ಟೊಂದು ಜನರ ಬಂಡಾಯವನ್ನ, ಇಷ್ಟೊಂದು ಅಸಮಾಧಾನಿತರನ್ನ ಬಿಜೆಪಿ ಹೇಗೆ ಸಂಭಾಳಿಸುತ್ತದೆ? Big question, it's not small. ನೋಡಿ, ಮೋದಿ ಅವರಿಗಾಗಿ ಓಟ್ ಹಾಕೋರು ಇರ್ಬೋದು, ಬಿಜೆಪಿಗಾಗಿ ಓಟ್ ಹಾಕೋರು ಇರ್ಬೋದು, ದೇಶಕ್ಕಾಗಿ ಅಂತೇಳಿ ಕೆಲವರು ಓಟು ಕೂಡ ಹಾಕ್ಬೋದು. ಏನೇ ಇರಲಿ, ಆದರೆ ಸ್ಥಳೀಯವಾಗಿ ಇವರಿಗೆ ತಮ್ಮದೇ ಆದ ಅಲ್ಪ ಸ್ವಲ್ಪ ಶಕ್ತಿ ಇರುತ್ತೆ. ಒಂದು ವೇಳೆ ಇವರು ನಿಜಕ್ಕೂ ಬಿಜೆಪಿಗೆ ಡ್ಯಾಮೇಜ್ ಮಾಡಲೇಬೇಕು ಅಂತ ಹೊರಟಿದ್ದೆ ಆದರೆ ಅಲ್ಪ ಸ್ವಲ್ಪ ಡ್ಯಾಮೇಜ್ ಕೂಡ ಆಗುತ್ತೆ. ಬಿಜೆಪಿಗೆ ಏನು ಥಂಪಿಂಗ್ ಮೆಜಾರಿಟಿ ಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ ಅವರು. ಅದಕ್ಕೆ ಹೊಡೆತ ಕೊಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿರುತ್ತೆ. ಆ ದೃಷ್ಟಿಯಿಂದ ಈ ಎಲ್ಲರ ಬಂಡಾಯವನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ನೆಗ್ಲೆಕ್ಟ್ ಮಾಡಿದ್ದೇ ಆದರೆ ಅಲ್ಪ ಆಲಸ್ಯ ಘೋರ ಪರಿಣಾಮ ಆಗುವಂಥ ಸಾಧ್ಯತೆ ಇದೆ. ಒಂದು ಕಡೆ DK Shivakumar, ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಕಾದು ನಿಂತಿದ್ದಾರೆ. ಅವ್ರು ಯಾಕೆ ಇನ್ನೂ ಟಿಕೆಟನ್ನು ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ ಅಂದರೆ, ನೋಡೋಣ, ಈ ಎಲ್ಲ ಅಸಮಾಧಾನಿತರು ಯಾರ್ಯಾರು ಬರ್ತಾರೆ ಕಾಂಗ್ರೆಸ್ ಕಡೆಗೆ, ಇಷ್ಟೊಂದು ಅಸಮಾಧಾನಿತರ ಪೈಕಿ ಯಾರ್ಯಾರನ್ನ ಪಕ್ಷಕ್ಕೆ ತೆಗೆದುಕೊಳ್ಳಬಹುದು, ಆ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಆ ದೃಷ್ಟಿಯಿಂದ ಖಂಡಿತವಾಗಿಯೂ ಇವರೆಲ್ಲರ ಬಂಡಾಯವನ್ನ ಶಮನ ಮಾಡಬೇಕಾದಂಥ ಅನಿವಾರ್ಯತೆ ಬಿಜೆಪಿಗೆ ಇದೆ. ನಿಮ್ಮ ಪ್ರಕಾರ ನಾ ಹೇಳಿದ್ನಲ್ಲ, 15 ಜನರ ಹೆಸರು ಹೇಳಿದೆ: Eshwarappa, Renukacharya, CT Ravi, Sadananda Gowda, Pratap Simha, Karadi Sanganna, Kateel, Madhuswamy, Muniswamy, Yatnal, Jagadish Shettar, Preetham Gowda, doctor Sudhakar, Vishwanath, ಹೀಗೆ ದೊಡ್ಡ ಲಿಸ್ಟ್ ಹೇಳಿದೆ. ಇವರ ಪೈಕಿ ಯಾರು ಬಿಜೆಪಿಗೆ ಹೆಚ್ಚು ಡ್ಯಾಮೇಜನ್ನು ಮಾಡ್ಬೋದು ಅಂತ ನಿಮಗನ್ಸುತ್ತೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.